ಹಾಕಿ ಹಾಕುವುದರ ಮೂಲಕ ನಮ್ಮ ತೇರಿಗೆ ದಿಕ್ಸೂಚಿಯನ್ನು ತೋರಿಸಿದ್ದಾರೆ. ಪ್ರತಿ ವರ್ಷದ ನಮ್ಮ ಜಾತ್ರೆ ಒಂದು ವಿವಿಧ ಸಾಮಾಜಿಕ ವಿಷಯಗಳನ್ನು ತೆಗೆದುಕೊಂಡು ಆ ವಿಷಯದ ಮೇಲೆ ಬೆಳಕು ಚೆಲ್ಲತಕ್ಕಂಥ, ಜಾಗೃತಿ ಮೂಡಿಸ್ತಕ್ಕಂಥ ಕಾರ್ಯಕ್ರಮವನ್ನು ಹಾಕಿಕೊಳ್ತಾ ಬಂದಿರತಕ್ಕಂಥದ್ದನ್ನು ತಾವೆಲ್ಲ ಗಮನಿಸಿದ್ದೀರಿ. ರಕ್ತದಾನ ಇರಬಹುದು, ಅಂಗಾಂಗ ದಾನ ಇರಬಹುದು, ಜಲ ಸಂರಕ್ಷಣೆ ಇರಬಹುದು ಮತ್ತು ಸಾಮಾಜಿಕ ಪಿಡುಗುಗಳಾದಂಥ ಬಾಲ್ಯ ವಿವಾಹ ಇರಬಹುದು. ಹೀಗೆ ಈ ವರ್ಷ ವಿಕಲಚೇತನರನ್ನ ಸಕಲ ಚೇತನದ ಕಡೆಗೆ ಒಯ್ಯುವಂತ ಘೋಷವಾಕ್ಯದೊಂದಿಗೆ ಗವಿಸಿದ್ದೇಶ್ವರನ ಜಾತ್ರಾ ಮಹೋತ್ಸವ ಪ್ರಾರಂಭವಾಗಿರುವಂಥದ್ದನ್ನ ನಾವು ಇಲ್ಲಿ ಕಾಣ್ತಾ ಇದ್ದೀವಿ. ಈಗಾಗಲೇ ತಾವೆಲ್ಲ ದಿವಸ ಪತ್ರಿಕೆಗಳಲ್ಲಿ, ಟಿವಿಗಳಲ್ಲಿ ನೋಡ್ತಾ ಇರಬೇಕು. ಉತ್ತರ ಭಾರತದಲ್ಲಿ ಮಹಾಕುಂಭ ಮೇಳ ನಡೀತಾ ಇದೆ. ಮಹಾಕುಂಭ ಮೇಳದ ಒಂದು ಘೋಷಣೆ ಅಂತ ಅಂದ್ರೆ ಸನಾತನ ಗರ್ವ ಪೂರ್ಣ ಕುಂಭ ಪರ್ವ ಅನ್ನುವಂಥದ್ದು ಅಲ್ಲಿಯ ಘೋಷಣೆ. ಆದರೆ ಕೊಪ್ಪಳ ಗವಿಸಿದ್ದೇಶ್ವರನ ಜಾತ್ರಾ ಮಹೋತ್ಸವದ ಘೋಷಣೆ ಅಂತ ಅಂದ್ರೆ ಜಗವೆಲ್ಲ ಸಕಲ ಚೇತನದ ಕಡೆಗೆ ಅನ್ನುವಂಥ ಘೋಷಣೆಯನ್ನು ಇಟ್ಕೊಂಡು ಮಹಾರಥೋತ್ಸವ ಈಗ ಪ್ರಾರಂಭವಾಗ್ತಾ ಇದೆ. ಎಲ್ಲ ರೀತಿಯ ಮಹಾರಥೋತ್ಸವಕ್ಕೆ ಬೇಕಾದಂಥ ಎಲ್ಲ ರೀತಿಯ ಒಂದು ಆ, ಸಜ್ಜು ತಯಾರಿಗಳು ಈಗಾಗಲೇ ಆಗಿವೆ. ಈಗಾಗಲೇ ಮಹಾರಥೋತ್ಸವಕ್ಕೆ ಚಾಲನೆಯನ್ನ ನೀಡಲಿಕ್ಕೆ ಇಡೀ ದೇಶದ ಹಿಂದೂಸ್ತಾನಿ ಸಂಗೀತ ಸಾಮ್ರಾಟರಾಗಿರ್ತಕ್ಕಂಥ ಪದ್ಮಶ್ರೀ ವೆಂಕಟೇಶ್ ಕುಮಾರ್ ಅವರು ಚಾಲನೆಯನ್ನ ನೀಡಲಿದ್ದಾರೆ. ಹಾಗೆ ಹರಗುರು ಚರಮೂರ್ತಿಗಳು ಸಹಿತ ಪರಮಪೂಜ್ಯ ಸಿದ್ಧಗಂಗಾ ಶ್ರೀಗಳವರು, ಹಾಗೆ ಅಭಿನವ ಸಿದ್ಧಾರೂಢ ಮಹಾಸ್ವಾಮಿಗಳು ವಿಜಯಪುರದವರು, ಬಾಲ್ಕಿ ಪಟ್ಟದ ಸೊನ್ನದವರು ಮತ್ತು ನಾಗತಿಹಳ್ಳಿ ಚಂದ್ರಶೇಖರ್ ಅವರು ಸಹಿತ ಈ ಮಹಾರಥೋತ್ಸವಕ್ಕೆ ಚಾಲನೆ ನೀಡುವಂತ ಈ ಸಂದರ್ಭದಲ್ಲಿ ನಮ್ಮೆಲ್ಲರ ಜೊತೆಗೆ ಇರ್ತಾ ಇದ್ದಾರೆ. ಹೀಗಾಗಿ ಭಕ್ತರು ಸಹಿತ ಯಾವುದೇ ರೀತಿಯ ಆತುರಕ್ಕೆ ಒಳಗಾಗದೆ, ಉದ್ವೇಗಕ್ಕೆ ಒಳಗಾಗದೆ ತಾವು ಏನು ತಮ್ಮ ಸಂಕಲ್ಪ.
ಹಲೋ.
ಇಲ್ಲಿ ಅನ್ನದ ಒಂದು ಆನಂದವನ್ನ ನಾವು ನೋಡ್ತಾ ಇರೋದನ್ನ ಇಲ್ಲಿ ಅನೇಕ.
ಒಂದ್ ಸೈಡ್ ಇಟ್ಕೊಂಡ್ಬಿಡ್ರಿ. ಇಮಿಡಿಯೇಟ್ ಸೆಕೆಂಡ್ ಇರ್ಬೇಕು. ಮತ್ತೆ ಯಾರು ಹಿಂಗ್ ಕರೆದ ತಕ್ಷಣ ಒಬ್ರು ಯಾರು ಒಬ್ರು ಹೇಳ್ಬಿಡಂತ.
ಹಾ,
ಹಿಂಗ ಕರೆದ ತಕ್ಷಣ ಹಿಂಗ್ ಬಂದ್ಬಿಡಕ್ರ. ಇಲ್ಲಿ ಸರ್ತಿಗೆ ಮೇಲೆ ಇಡ್ತದ್ರಿ ಸರ್ ಇವ್ ಅಂದ್ರೆ ಕಾಲಾಗ ಹಾಕೊಂಬಂದ್ ಅಷ್ಟೇ, ಮತ್ತೇನಿಲ್ಲ.
ಅವು ಧ್ವಜ ಕೈ ಹಿಡ್ಕ. ಇಲ್ಲಿ ಅಜ್ಜಾರ್ ಬಂದ ಕೂಡಲೇ ಇವ್ರು ಕಣ್ ಸೊನ್ನೆ ಮಾಡಿದ ಕೂಡಲೇ ಇವ್ರ ಕೈ ಕೊಡು. ಎರಡು ಆ ಕಡೆ ಕೊಡು, ಮೂರು ಈ ಕಡೆ ಕೊಡು.
ಆಯ್ತು, ಇಲ್ಲೇ ಹಿಡ್ಕೊಂಡಿರ್ತೇನೆ ರೀ. ಒಂದು ಐದು ಅದಾವ ಸರ್.
ಇಲ್ಲ, ಅಲ್ಲಿ ಅಲ್ಲಿ ಆ- ಆ ಕಡೆ ಇರಂತೀರ ಅಂದ್ರೆ ಆ ಕಡೆ ಇರಂತೀರಿ. ಇಲ್ಲಿ ಯಾರನ್ನ ಒಟ್ಟ ಇಲ್ಲಿ ಯಾರನ್ನ ಬೇಡ ಅಂತ ಅಂದ್ಬಿಡ ಸರ್.
ಇಲ್ಲಿ ಹಿಡ್ಕ ಅಲ್ಲಿ.
ಅಲ್ಲಿ ಇತ್ಕೊಂಡ್ಬಿಡಂತೀರಿ, ಕೊಟ್ಬಿಡಂತೀರಿ.
ಗುರುವಿಗಾಗಿ ಗುರುವಿಗಾಗಿ ತನ್ನ ಒಂದು
ನೀಟಾಗಿ ಸುತ್ತರ್ಕೋರ, ನೀಟಾಗಿ ಸುತ್ತರ್ಕೊ ಆಮೇಲೆ ಬಿಚ್ಚಾಕ್ ಬರಲ್ಲ. ಹೌದು, ನೀಟಾಗಿ.
ಜೀವಂತ ಸಮಾಧಿಯಾದಂತಹ ಒಂದು ಇತಿಹಾಸವನ್ನು ನಾವು ಕಾಣ್ತಾ ಇದ್ದೀವಿ. ಹದಿನೆಂಟು ನೂರ ಹದಿನಾರರಿಂದ ಪ್ರಾರಂಭವಾದಂತಹ ನಮ್ಮ ಕೊಪ್ಪಳದ ಜಾತ್ರೆ ಈ ಈ ವರ್ಷದ ಒಂದು ರಥೋತ್ಸವವು ಎರಡು ನೂರ ಒಂಬತ್ತನೆಯ ಒಂದು ರಥೋತ್ಸವದ ಒಂದು ಇತಿಹಾಸವನ್ನು ನಾವು ಇಲ್ಲಿ ಕಾಣ್ತಾ ಇದ್ದೇವೆ. ಹೀಗಾಗಿ ಇಲ್ಲಿ.
ಇವ್ರೊಬ್ರು.